Hi, hello
Welcome back to our YouTube channel.
channel. ಇವತ್ತು ಎಲ್ಲಿಗೆ ಹೊರಟಿತ್ತಂದ್ರೆ
Dry cleaning ಹೊರಟಿತ್ತು. ಅವಳ್ದು ದಾರಿ ಸೀರೆ ಇತ್ತಲ್ಲ, ಫಸ್ಟ್ ಕೊಡಿಯ ಬುಕ್ ಹೋಗಿ ಬಂದ್ರೆ ಸ್ವಲ್ಪ ವಾಶ್ ಮನೆ ವಾಶ್ ಮಾಡೋಕೆ ಆತಿಲ್ಲ, ಡ್ರೈ ಕ್ಲೀನಿಂಗ್ ಕೊಡ್ಕಂತಿದ್ದಾಳ.
ಹ್ಮ್
ಸೊ ಇವತ್ತು ಹಾಪ ಕೊಟ್ಟಿಯಪ್ಪ ಅಂದೇಳಿ ಹೋಯ್ತಾ
ಮೂರು ಸಲ ಹುಟ್ಟೆ ನನ್ನ ಮದಿಗೆ, ಹಾಗೆ ಅಮಿತನ್ನ ಅಮಿತನ್ ಮದಿಗೆ, ಹಾಗೆ ಮೊನ್ನೆ ಕಡೆ ಕೊಡಿ ಹಬ್ಬ ಕೊಟ್ಟಿದ್ದೆ.
ಬೈಕಿನ. ಹ್ಞೂ ಕೊಡಿ ಹಬ್ಬ.
ನಾನು ವಾಶಿ ಕೊಡ್ಲೇ ಇಲ್ಲ ಇದ್ದಿತ್ತು, ಇದು ಡ್ರೈ ಕ್ಲೀನಿಗೆ ಕೊಡ್ಕ, ಮನೇಲಿ ವಾಶ್ ಮಾಡೋಕೆ ಆತಿಲ್ಲ. ಹಂಗೆ ಇವತ್ತು ಸುನಿಯವ್ರು ಬೇಗ ಬಂದಿದ್ದೀರಾ, ಕೋಟೇಶ್ವರಕ್ಕೆ ಹಾಪ ಅಂತೇಳಿ ಹೇಳ್ರ. ಹಾಗೆ ಮನೆಗೆ ಹೋಗಿ ಕೋಟೇಶ್ವರಕ್ಕೆ ಹೋಗಿ ಇದನ್ನು ಕೊಟ್ಟು
ಮತ್ತು ಕೊಂಚ ಕುಂದಾಪುರ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬರ್ಕ್ ಹಾಪ್ ಹಂಗಾರೆ.
ಹ್ಞೂ ಡೈಲಿ ಒಂದು ರ್ಯಾಂಡಮ್ ವ್ಲಾಗ್ ಅಂತ ಎಣಿಸ್ಕೊಂಡು ಟ್ವೆಂಟಿ ಟ್ವೆಂಟಿ ಫೈವ್ ಮೊದಲನೇ ವ್ಲಾಗ್ ಇದು ನಮ್ದು. ಸಪೋರ್ಟ್ ಯಾವಾಗಲೂ ಹಿಂಗೆ. ತ್ರಿಷಂಗೆ ಚಾಕ್ಲೇಟ್ ಕೊಡ್ಸು ಅಂದ್ ಬಂದೆ ಅಂಗಡಿಗೆ. ಅವಳಿಗೆ ಚಾಕ್ಲೇಟ್ ಬೇಕಂಬ್ರ. ಹಾ, ಎಲ್ಲಿಗೆ? ಇಲ್ಲ, ಎಲ್ಲಿಗೆ? ಹಾ, ಕಾಂತೆ ಕಡೆ ಅಂಗಡಿ ಬಂದ್ರೆ, ಹಾ ಅಂಗಡಿ ಬಂದ್ರೆ ಅವ್ರ ಮನೆಗೆ ಅವ್ರ ನಾಳೆಗೆ ಇಲ್ಲಿ ಎಂತ ಫಂಕ್ಷನ್ ಇತ್ತು ಕಾಣಿ, ಬೋಲ್ಡ್ ಎಲ್ಲ ಹಾಕಿರ. ಸುಂದ್ರಿ ಚಾಕ್ಲೇಟ್ ಬೇಕಾ ಅಂಗಡಿಯವ್ರ ಮನೆಗೆ ಅವ್ರ. ಅಕ್ಕ ಬೇರೆ ಎಂತ ಬೇಡ್ದ ತಕೋ. ಈಗ ಕಾಗೇರಿ ಅಜ್ಜಿ ಮನೆಗೆ ಬಂದೆ. ಆ, ತ್ರಿಷಾ ಇದ್ಲು ಕಾಣಿ ನನ್ನ ಜೊತೆಗೆ. ಸುಂದ್ರಿ ತ್ರಿಷಾ ಹಾಯ್ ಮಾಡಿ ತ್ರಿಷಾ. ಅವಳ ಚಾಕ್ಲೇಟ್ ಬೇಕಂತ ಹೇಳ್ದಾಳ. ನಂಗೆ ಬಪ್ಪತ್ತಿಗೆ ತಪ್ಪಕ್ ನೆನ್ಪಿರ್ಲ, ಹಿಡ್ಕೋ ಹೋಗ, ಪೂರ ಬಿದ್ದೋಯ್ತು, ಪೂರ್ತಿ ಬಿತ್ಕಣಿ ಚಾಕ್ಲೇಟ್. ಅವಳು ಹಿಡ್ಕೊಂಡ್ ನಂಗೆ ಕೊಟ್ಟಾಳು, ಪೂರ ಬಿದ್ದೋಯ್ತು. ಲೇಸ್ ಚಾಕ್ಲೇಟ್ ಕಡಿಕೆ ಕಡಿಕೆ ಅಂತ ತ್ರಿಷಾ ಅದ ಪಪ್ಸ್ ಎಲ್ಲ ತಕಂಡ್, ಹಾ ಸಮೋಸ ಎಲ್ಲ ತಕೊಂಡ್ ಈಗ ಮನೆಗೆ ಅಂಗಡಿಯಿಂದ ಮನೆಗೆ ಹೋತಿತ್ತು. ಅಮ್ಮನೂ ಬಂದಿದ್ದೀರ, ಅಮ್ಮ ಸಂಘಕ್ಕೆ ಬಂದಿದ್ದೀರ, ಅವ್ರ ಸಂಘಕ್ಕೆ ಅವ್ರ. ನಾನು ತ್ರಿಷಾ ಅಂಗಡಿಗೆ ಹೋಗಿ ಚಾಕ್ಲೇಟ್ ಎಲ್ಲ ತಕ ಬಂತೀಗ. ಸರಿ ಬನ್ನಿ ಈಗ ಸಮೋಸ ತಕ ಬಂದೆ, ಬಿಸಿ ಬಿಸಿ ಸಮೋಸ.
ಎಷ್ಟು ಮನೆಯಿಂದ ಹೊರಟಿತ್ತು ಈಗ ಅವಳು ಸೀರಿಯಲ್ ಇತ್ತು, ಬಾಗ್ಲಾಕಿತ್ತು ಅಂತ ಇತ್ತ, ಇಲ್ಲಿ ಹೋಗಿ ಕಾಣ್ತೀನಿ ಅಂತ ಅಂತ.
ಅಜ್ಜಿ ಮನೆಯಿಂದ ಹೊರಡ್ತೀಗ ಕೋಟೇಶ್ವರಕ್ಕೆ. ಈಗ ಅಲ್ಲಿ ಹೋಗಿ ಕಾಣ್ಕು
ನನ್ನ ಪ್ರಕಾರ ಬಾಗ್ಲು ಹಾಕಿತ್ತು, ಅವಳ ಪ್ರಕಾರ ಬಾಗ್ಲು ಹಾಕ್ಲ ಕಾಂಬ ಅಂತ
ನನ್ನ ಪ್ರ ಪ್ರಕಾರನು ಬಾಗ್ಲು ಹಾಕಿತ್ತು. ಈಗ ಗಂಟೆ ಆಯ್ತು.
ಟೈಮ್ ಆಯ್ತು ಹಾಪಂಗ. ಇದು ಡ್ರೈ ವಾಶ್ ಒಂದು ಆಚೆ ಕಾಂಪ್ಲೆಕ್ಸ್
ಹೇಳಿ
ಮಿಸ್ ಆಗಿ ಈಚೆ ಕಾಂಪ್ಲೆಕ್ಸ್.
ನಾವು ಆಚೆ ಕಾಂಪ್ಲೆಕ್ಸಿಗೆ ಹೋಯ್ಕಿತ್ತು, ಮಿಸ್ ಆಗಿ ಈಚೆ ಕಾಂಪ್ಲೆಕ್ಸಿಗೆ ಬಂತ. ಈಗ ಆಚೆಗೆ ಹೋಯ್ ಕಾಂಬ. ಸ್ಟ್ರೈಟ್ ತೋರ್ತಿತ್ತಲ್ಲ ಅದಾ? ಅಲ್ಲ, ಹಾ ಇಲ್ಲಿ ತೋರತ್ ಕಣಿ, ಬಾಂಬೆ ವಾಶ್ ಬಂತೀಗ ಇಲ್ಲೇ ಬಾಂಬೆ ವಾಶ್ ಅಂತ ಕಣಿ. ಇಲ್ಲೇ ಈಗ ನಾವು ಕೊಡ್ಕ ಡ್ರೈ ಕ್ಲೀನಿಂಗ್. ಇವ್ರು ನಮ್ಗೆ ಗುರ್ತದಾರೆ ಅಲ್ಲ, ಇವ್ರು ನಮ್ಗೆ ಗುರ್ತಿದಾರೆ ಅಂದೆ.
ಹೊಡೆದು ಕಡೆ ಗುರ್ದ
ಅಯ್ಯಯ್ಯೋ, ನಾ ಮಾತ್ರೆ ಅಂದೇಳಿ ತಕ ಬಂದಲ್ಲ,
<laughs> ಜನ ಅನ್ಸುತ್ತೆ ಡ್ರೈ ವಾಶ್ ಮಾಡೋದಿಲ್ಲ ಅವರಿಗೆ,
ನಮ್ಮ ಹ್ಯಾಂಡ್ ವಾಶ್ ಎಲ್ಲ ಆಗುದಿಲ್ಲ.
ನಾ ಇತ್ತಂದೇಳಿ ತಕ ಬಂದ.
ಇಸ್ತ್ರಿ ಮಾತ್ರ. ಒಂದು ಇಸ್ತ್ರಿ ಸ್ಕೋಪ.
ಅಲ್ಲ, ಇದು ಇಂಥ ಸೀರೆ ಎಲ್ಲ ನಮ್ಮ ಹತ್ರ ಮಾಡೋಕ್ಕಾಗ್ತಿಲ್ಲ. ನಮ್ಗೆ ನಾವೆಲ್ಲ ಹ್ಯಾಂಡ್ ವಾಶ್ ಮಾಡೋದು.
ಮತ್ತೆ ಯಾವ ಥರ ಮಾಡ್ತ್ರಿಯಾ? ಮಾಡ್ತ್ರಿ.
ಬೇರೆ ಎಲ್ಲ ಮಾಡುತ್ತೆ. ಇದೇ ಇದೇ ಸ್ವಲ್ಪ ಗೆರಿ ಅಲ್ಲ.
ಇದೆಲ್ಲಿ ಎಲ್ಲಿ ಕೊಡ್ಲಕ್ಕಿದೆ?
ಇದು ಎಲ್ಲಿ ಕೊಡ್ಲಕ್ಕ?
ಇದು ನೀವು ಕುಂದಾಪುರ ಬರ್.
ಡ್ರೈ ವಾಶ್ ಅಂದ್ರೆ ತಕೋ ಅಂತ
ನಾ ಇಲ್ಲೇ ಹತ್ರದೆಲ್ಲ ಕಮ್ಮಿ ಮಾಡಕ್ಕ, ಈಗ ದೂರ ಹಾಪಂದೆ ಕುಂದಾಪುರಕ್ಕೆ ಹಾಪ.
ಕುಂದಾಪುರ ಕಳಿಸ್ತಿದ್ರು ಅವ್ರು ಆಯ್ಲೆ.
ಕುಂದಾಪುರದಲ್ಲಿ ಇತ್ತೀಗ ಅಲ್ಲಿ ಬಟ್ಟೆ ಅಂಗಡಿ ಹೋಗ್ಬೇಕಿದ್ದಿತ್ತು. ಬಟ್ಟೆ ಅಂಗಡಿಗೆ ಹೋಗಿ ಈಗ ಹೋತಿತ್ತು ರಿಟರ್ನ್ ಮನೆಗೆ. ಬೇರೆ ಎಂತ ಕೆಲಸ ಇತ್ತೇನೋ ಅದು ಮುಗಿಸ್ಕೊಂಡು ಹಾಪುದು. ಡ್ರೈ ಕ್ಲೀನಿಗೆ ಕೊಡುಕಂದ್ ಬಂದದ್ದ
ಎಂತೆಲ್ಲ ಆಯ್ತು.
ಎಂತೆಲ್ಲ ಆಯ್ತಿಲ್ಲ, ಅದೊಂದ್ ಬಿಟ್ಟು ಬೇರೆ ಎಲ್ಲ ಕೆಲ್ಸನೂ ಆಯ್ತು. ಡ್ರೈ ಕ್ಲೀನ್ ಕೆಲಸ ಒಂದ್ ಬಿಟ್ಟು ಮತ್ತೆ ಎಲ್ಲ ಕೆಲಸ ಆತಿತ್ತು. ಆ ಕುಂದಾಪುರದಲ್ಲ ಅಂತ ಹೇಳ್ರಲ್ಲ ಅವ್ರು, ಇಲ್ಲಿ ಬಂತ ಅಲ್ಲಿ ನಾವು ಹುಡ್ಕಕ್ ಹೋಯಿಲ್ಲ, ಚಪ್ಲಿ ಕಾಮ ಅಂದಳಿ ಬಂತ.
ಚಪ್ಪಲಿ ಬೇಕಂತ, ಚಪ್ಪಲಿ ಬೇಕಂತ ತಗೊಂಬ.
ಬಟ್ಟೆ ಅಂಗಡಿಗೆ ಹೋಗಿ ಈಗ ಚಪ್ಲಿ ಅಂಗಡಿ ಬಂತ, ಚಪ್ಲಿ ಕಾಮ ಅನ್ಕಂಡ. ಮೊನ್ನೆ ಶ್ರುತಿ ಅಕ್ಕ ಬಾವ ಎಲ್ಲ ಬಂದಿರ ಹೇಳ್ರ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಅನ್ಕಣಕ್ಕೆ ಕಾಮ ಅಂದಳಿ ಬಂದೆ. ಬನ್ನಿ ಕಾಂಬ, ಇಷ್ಟ ಆದ್ರೆ ತಕೊಂಬ. ಎಷ್ಟತ್ರ ಚಪ್ಪಲಿ ಕಲೆಕ್ಷನ್ ಇತ್ತಲ್ಲ ಹೋಲ್ಸೇಲ್.
ಎಷ್ಟು ಚಪ್ಪಲಿ ಐತಿ. ದೀಪಾವಳಿ ಆಫರ್ ಎಂತಿತ್ತ? ದೀಪಾವಳಿ ನೆಕ್ಸ್ಟ್ ವರ್ಷ ಬರ್ತಲ್ಲ.
ಇದೇ ಆಫರ್ ಇದೆ, ಮತ್ತಿನ್ನು ಆಫರ್ ಅಂದ್ರೆ ಐವತ್ತು ರೂಪಾಯಿ ಕೊಡ್ಬೇಕು.
ಏ ಇವ್ರು ಕೊಡ್ತಾರೆ ಆಫರ್ ಅವರು. ಹ್ಞೂ ಕೂತ್ಕೊ. ಬಂದಳೆ ಹೇಗೆ ಕಾಣೋಣ, ನಾವು ತೋರ್ಸೋಷ್ಟು ಬರೋದಿಲ್ಲ. ಹೆಂಗೈತೆ?
Size six or seven.
ಯಾರು ಬಂದು ಇವಂತ ಡಿಸ್ಕೌಂಟ್ ಕೇನಿ ಕೊಡ್ತಾನೆ ಡಿಸ್ಕೌಂಟ್. ಹ್ಞೂ ಸಪ್ರೇಟ್ ಆಪ್ರೇಟ್ ಸಪ್ರೇಟ್.
ಚಪ್ಪಲಿ ಎಲ್ಲ ಒಳ್ಳೆ ಇತ್ತು. ಡಿಸ್ಕೌಂಟ್ ಆಗಿ ನಿಮ್ಗೆ ಕಡಿಮೆ ಸಿಕ್ಕತ್ತ, ಅದೇ ಪ್ರೈಸಲ್ಲಿ ಸಿಕ್ಕುದಿಲ್ಲ, ಕಡಿಮೆ ಪ್ರೈಸಲ್ಲಿ ಸಿಕ್ಕತ್ತೆ. ಸ್ಟಿಕ್ಕರ್ ಎಲ್ಲ ಬೇಡ, ಇದು ಸ್ಟಿಕ್ಕರ್
ಎಂಥದ್ದು ಎಂಥದ್ದು ಬೇಡ ಅಂದ್ರೆ ಮೆಟ್ಟೆ ಬೇಡ ಅಂದ್ರೆ ಲಾಸ್ಟಿಗೆ ಕಲರ್ ಕಲರ್ ಬೇಡ, ಸ್ಟಿಕ್ಕರ್ ಸ್ಟಿಕ್ಕರ್ ಬೇಡ. ಸುಮಾರು ಕಾಂತಿ ಈಗ ಸುಮಾರು ಕಣ್ ಸಾಕಾಯ್ತು ಈಗ. ಸ್ವಲ್ಪ ತೆಗೆದು ಕಣಿ. ಒಂದ್ಸತಿ ಅಂತಾಳೆ ಮನೆ ಬದಿ ಯಾವಾಗ ಅಂತಾಳೆ, ಕಾರ್ತಿಕ ಅಂತಾಳೆ ಫಂಕ್ಷನ್ ಯಾವಾಗ ಕಡೆ ಎರಡು ಹೊಟ್ಟೆ ಒಂದ್ ತಕಂತೆ ಅಂತಾಳೆ. ಎಂತಂದು ಅವಳಿಗೆ ಕ್ಲಾರಿಟಿ ಇಲ್ಲ. ಹಾ ಇದ್ರಾಗಂತೂ ಕಲರ್ ಕಲರ್ ಆಡ್ಲಕ್ಕ ಅದ್ರಾಗ.
ಅದಕ್ಕೆ ಹೇಳುದು ಎಕ್ಸ್ಪೆಕ್ಟೇಷನ್ ಯಾವತ್ತೂ ಇಟ್ಕೊಂಬಾರ.
ನೀ ಎಷ್ಟೇ ತೆಗೆದು ಹಾಕ್ರು ಎಷ್ಟು ತೆಗೆದ್ರು ಕಾಣ್ತಿರ್ತಾವಳು. ಅದಕ್ಕೆ ಅಲ್ಲಿ ಆಯ್ತಂದೇಳಿ ಸುಮ್ಮನೆ ಹಾಕೊಂಡು ಅದ್ರಾಗಿದ್ದು ಸೆಲೆಕ್ಟ್ ಮಾಡ್ತಾಳೆ ಅಷ್ಟೇ.
ಹ್ಮ್
Simple tricks.
ಅವ್ರಿಗೆ ತೋರ್ಸರಿಗೆ ಹೇಳಿ ಕೊಡುದಾ?
ಹ್ಞೂ
ಹಾಗೆ ಹಿಂಗೆ ಎಂತ ಮಾಡುದ? ಸ್ವಲ್ಪ ಗ್ರ್ಯಾಂಡ್ ಇದೆ ತಕಂಬ, ಸ್ವಲ್ಪ ಗ್ರ್ಯಾಂಡ್ ಇದೆ ತಕಂಬ.
ಫಸ್ಟ್ ಕಂಡಿಲ್ಲ, ಅದನ್ನೇ ತಗೊಳ್ಳಿ. ಗ್ರ್ಯಾಂಡ್ ಲೈಟಿಂಗ್ ಎಲ್ಲ ಬರ್ತದೆ ಹೊರಗೆ.
ಅಲ್ಲ, ಫಂಕ್ಷನಿಗೂ ಡೈಲಿ ಯೂಸ್ ಎಲ್ಲ ಒಟ್ಟು. ಡೈಲಿ ಯೂಸಿಗೆ ಹೆಂಗೋ ಇತ್ತಲ್ಲ, ಫಂಕ್ಷನಿಗೆ ತಕಂತ.
ಕಣ್ಕಂಡೆ ಬೇಡ, ನನ್ನ ನಾರ್ಮಲ್ ಯೂಸ್ ತಕಂತೆ ಅಂದ. ಕಡಿ ಕಗೂರ್ ಒಂದ್ ಸ್ವಲ್ಪ ಲೈಕ್ ತೋರ್ಸ್ ಶುರು ಮಾಡ್ರ. ಇದು ಫಂಕ್ಷನ್ ಇದು ಎರಡು ಹೊಟ್ಟೆ ತಕಂತೆ.
ಭಯ್ಯ ಭಯ್ಯ, ಇದು ಲೈಕ್ ಇಲ್ಲ.
ಹ್ಮ್
ಇದು ಆರು ನಂಬರ್ ಅಲ್ಲ? ಎಕ್ಸ್ಚೇಂಜ್.
ಹಂಗಾರೆ ತಗೊಂಡು ತೋರ್ಸಕ್ಕಿಲ್ಲ, ತಗೊಂಡು ತೋರ್ಸ್ರೆ ಚೇಂಜ್ ಮಾಡೋಕೆ ಬೇರೆ ಹಾಕ್ತಾರೆ ಕಡೆ.
ಬ್ಲ್ಯಾಕ್ ಬೇಡ, ಬೇರೆ ಕಲರ್. ಒಂದು ವಾಕ್ ಮಾಡುದಾ?
ಐಶ್ವರ್ಯ ಪಿಕ್ಚರ್ ಶೂ ಹಾಕೊಂಡು ಓಡಿ ಕಾಣ್ತಾರೆ.
ಹಾಗೆ ಕಾಮ ಇಲ್ಲಿವರೆಗೆ ಹತ್ಕೊ ಓಡುದು ಮೇಲೆ.
ಫೈನಲಿ ಹೊಸ ಟ್ರೆಂಡ್, ಹೊಸ ಸೆಲೆಕ್ಟ್ ಮಾಡಿದ.
ಬಟ್ಟೆ ಸುತ್ತ ಖಾಲಿ.
ಇದೀಗ ಟ್ರೆಂಡ್ ಒಳ್ಳೆತ್ತ ಒಳ್ಳೆತ್ತ ಇದು.
ಫೈನಲಿ ಇದು ಚಾಯ್ಸ್ ಆಯ್ತು. ಹೆಂಗಿತ್ತಂತ ಕಮೆಂಟ್ ಮಾಡಿ. ಫೈನಲಿ ಚಾಯ್ಸ್ ಆಯ್ತು ಈ ಚಪ್ಪಲಿ. ಇಷ್ಟು ಹುಡುಕಿ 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 ಹೆಂಗಾಯ್ತು ಅಂತ ಹೆಂಗಿತ್ತಂದೇಳಿ ಕಮೆಂಟ್ ಮಾಡಿ. ಹೆಂಗಿತ್ತು? ಒಳ್ಳೆ ಸೆಲೆಕ್ಷನ್ ಮಾಡಿನ ಇಲ್ಲ, ಲೈಕ್ ಅತ್ತ ಇಲ್ಲ? ಸುನಿಯೋ ಸೆಲೆಕ್ಷನ್ ಮಾಡೋದ, ಲೈಕ್ ಇದ್ರು ಲೈಕ್ ಇಲ್ದಿರು ಅವರೇ ಸೆಲೆಕ್ಷನ್ ಮಾಡೋದ. ಕಣಿ, ಇಷ್ಟು ಚಪ್ಪಲಿ ಎಲ್ಲ, ಇಷ್ಟು ಚಪ್ಪಲಿಯಲ್ಲಿ ನಾನು ಯಾವ್ದು ಸೆಲೆಕ್ಷನ್, ಇಷ್ಟು ಚಪ್ಪಲಿಯಲ್ಲಿ ಸೆಲೆಕ್ಷನ್, ಇಷ್ಟು ಚಪ್ಪಲಿಯಲ್ಲಿ ಸೆಲೆಕ್ಷನ್ ಮಾಡಿ.
ಸುಮಾರು ಕಣ್ ಕಣ್ ಸಾಕಾಯ್ತು. ಗಾಡಿ ಯಾವ್ದು ತೋರ್ತಲ್ಲ, ಲೈಕ್ ಇತ್ತ ಲೈಕ್ ಇತ್ತಂದೆ ಪಟ್ಟ ಆತ್ತಲ್ಲ. ಓಪನ್ ಮಾಡಿ ಪಟ್ಟದೆಲ್ಲ.
ಫೈನಲಿ ಅಂತೂ ಒಂದು ಸೆಲೆಕ್ಷನ್ ಮಾಡಿ ತಕೊಂಡೀಗ ಹೊರಗೆ ಬಂತು. ಸೀರೆ ಒಂದು ಕೊಡುಕಾಯಿಲ್ಲ ಕಾಮ, ನಾಳೆ ಅಥವಾ ನಾಡ್ದು ಸುನಿ ಅವ್ರ ಕಾಂಬ ಅಂತ ಹೇಳ್ರ. ಫುಲ್ ಹಾಳಾಪು ಸ್ಟಾರ್ಟ್ ಆಯ್ತಾ.
ಅದಾರೆ कोई आता है ना डिस्काउंट करके दे दो, वीडियो देख के आते हैं।
ಕೊಡ್ಕೆ ಈಗ ಡ್ರೈವರ್ಶಿ ಕೊಡ್ಕೆ ಈಗ ಹಾಳಾಪು ಸ್ಟಾರ್ಟ್ ಆಯ್ತು ಸೀರೆ. ಸರಿ ಹೊರಡುವ ಈಗ ಇಲ್ಲಿ.
हाँ कर दिया।
ಹ್ಮ್ ನಾ ಸ್ವಾಮಿ ಮಾಡ್ತೀನಿ.
ಅತ್ತು ಎಂತ ಮಾಡ್ತಿದ್ದೆ? ಸ್ವಾಮಿ ಮಾಡ್ತಿದ್ಯಾ? ಚಳಿ ಆತಿತ್ತ ನಿಂಗೆ?
ಇಲ್ಲ, ಅಂಗಿ ಹಾಕೊಂಡೆ.
ಮತ್ತೆ ಕ್ಯಾಪ್ ಹಾಕೊಂಡಿದ್ಯಲ್ಲ, ಥಂಡಿ ಹಾಕೊಂಡಿದ್ಯಾ?
ಹ್ಮ್ ಅಂಗಿ.
ಹಂಗ್ಯಾ?
ಹ್ಮ್
ಆಯ್ತಾ ಸ್ವಾಮಿ ಮಾಡಿ ಆಯ್ತಾ?
ಹ್ಮ್ ಇಲ್ಲ.
ಮಾಡ್ಕ ಮಾಡ್ ಮತ್ತೆ.
ಹ್ಮ್ ಸಾರಿಗೆ ಸಾರಿಗೆ ಸೋಮ
ಗಜಮುಖನೇ ಹೇಳ್ ಮಗು.
ಓಂ ನಾರಾಯಣ ನಮೋ ನಮೋ ನಮಃ. ಓಂ ನಾರಾಯಣ ನಮೋ ಸೀತೆಯ ನಮ ಸೀತೆ ಸೀತೆ
ನಮ್ಮ ಅತ್ತು ಕಣೆ ಸ್ತೋತ್ರ ಹೇಳ್ತಿದ್ದ,
ನಮೋ ನಮೋ ಹರಿಸೇ
ಲಕ್ಷ್ಮಿ ಸ್ತೋತ್ರ ಹೇಳ್ತಿದ್ದ.
ಅಲ್ಲ ಓದ್ತಿದ್ದದು.
ನಾರಾಯಣಿ ನಮಸ್ತುತೆ, ನಾರಾಯಣಿ ನಮಸ್ತುತೆ ಎಂಬುದು.
ನಾರಾಯಣ ಓಂ ನಾರಾಯಣ.
ಕುಂದಾಪುರದಿಂದ ಜಸ್ಟ್ ಈಗ ಮನೆಗೆ ಬಂತ. ಹತ್ತು ಕಣೆ ಚಾಕ್ಲೇಟ್ ತಿಂತಿದ್ದ. ಹತ್ತು ಚಾಕ್ಲೇಟ್.
ಹಾಯ್.
ಕುಂಕುಮ ಎಲ್ಲಿಟ್ಕೊಂಡಿದೆ ಕಣ್ ನೀನು? ಕುಂಕುಮ ಎಲ್ಲಿಟ್ಕೊಂಡಿದೆ ಕಣ್ ಸ್ವಾಮಿದು? ಉಲ್ಟ ಆಯ್ತು, ಇಲ್ಲ ಆಯ್ತು ಈಗ ಸರಿ ಇಲ್ಲ ಅಲ್ಲ ಪ್ರಸಾದ ಇಟ್ಕೊಳದ್ದು.
ಇಲ್ಲಿ ಕೆಳ.
ನೀ ಸ್ವಾಮಿ ಮಾಡಿದೆ ಈಗ?
ಹ್ಮ್ ಹ್ಮ್
ಸ್ವಾಮಿ ಮಾಡಿ ಪ್ರಸಾದ ಇಟ್ಕೊಳದ?
ಹ್ಮ್
ಯಾವ ಚಾಕ್ಲೇಟ್ ಬೇಕತ್ತು?
ಗಟ್ಟಿ ಚಾಕ್ಲೇಟ್.
ಗಟ್ಟಿ ಚಾಕ್ಲೇಟ್ ಬೇಕಾ ನೆಕ್ಸ್ಟ್ ಬಾಪತಿಗೆ?
ಹ್ಮ್ ಹ್ಮ್ ಬಾಯ್ ಬಾಯ್ ಟಾಟಾ.
ಹ್ಮ್ ಬಾಯ್ ಬಾಯ್ ಮಾಡ. ಟಾಟಾ. ಈಗ ಅಂಗಡಿಗೆ ಬೊಂಡ ತಕೊಂಡು ಹೋಗ್ಲಿಕ್ಕೆ ಬಂತ, ಬೊಂಡ ತಕೊಂಡು ಮನೆಗೆ ಹೋಗ್ಬೇಕು.
ಅಮ್ಮ ಒಂದು ಸ್ವಲ್ಪ ಹುಷಾರಿಲ್ಲ ಅಂತ ಬಣ್ಣ ತಗೋ ಕೇಳಿದ.